ಮುಖ ನೋಡಿ ಏನು ಸಖತ್ತಾಗಿದೆ, ಒಳ್ಳೆ ಬ್ರೀಡ್ ಇದು, ತುಂಬ ಚೆನ್ನಾಗಿದೆ. ಎಷ್ಟ ಮಗ ಇದು?
25.
ಹಾಂ, 25,000. ಇದಕ್ಕೆ ಇವನು ಹುಡುಗನ ಹುಡುಕ್ತಾ ಇದ್ದಾನಂತೆ, ಹೌದನಾ? ಇದಕ್ಕೆ ಬ್ರೀಡ್ ಮಾಡ್ಸಕ್ಕೆ ಹುಡುಗನ ಹುಡುಕ್ತಾ ಇದ್ದಾರಂತೆ. ಹಿಂದಿ ಮಾತಾಡಿದ್ರೆ ಅವ್ರಿಗೆ ಹೋಗಿ ಭಯ ಆಕತ್ತಂತೆ, ಕನ್ನಡ ಮಾತಾಡಿದ್ರೆ ಇದು ಏನು ಮಾಡಲ್ವಂತೆ, ಹೌದೇನಾ? ಪಕ್ಕನಾ?
ಪಕ್ಕ.
ನಮಸ್ತೆ ಗೆಳೆಯರೇ, ನಾನು yakshith ಗೌಡ ಮಾತಾಡ್ತಾ ಇದ್ದೀನಿ. ಈಗ ನಮ್ಮ ಜೊತೆ ಇದ್ದಾನೆ, ಇದರ ಹೆಸರೇನು?
ಆಲಿಫ್.
ಆಲಿಫ್. ಆಲಿಫ್ ಅಂತ ಇದ್ದಾನೆ, ಅಲ್ಲ ಇದ್ದಾಳೆ, ಸಾರಿ. ಇದಕ್ಕೆ ಹುಡುಗರು ಹುಡುಕ್ತಾ ಇದ್ದಾರೆ ಅಂತೆ. ಇಲ್ಲ ಬೆಂಗಳೂರಲ್ಲಿ ಹುಡುಗರು ಸಿಕ್ಕಿದ್ರು, ಇವ್ರು ಹೇಳ್ತಾ ಇದ್ರು ಎಷ್ಟು ಸಖತ್ತಾಗಿದೆ ನೋಡಿ, ನೋಡಕ್ ಒಳ್ಳೆ ಮಜಬೂತಾಗಿದೆ. ಇದಕ್ಕೆ ಇವನು ಹುಡುಗನ ಹುಡುಕ್ತಾ ಇದ್ದಾನಂತೆ, ಹೌದನಾ? ಇದಕ್ಕೆ ಬ್ರೀಡ್ ಮಾಡ್ಸಕ್ ಹುಡುಗನ ಹುಡುಕ್ತಾ ಇದಾರಂತೆ.
ಯಾವ ಇವು ಇವೆಲ್ಲ?
ಯಾರಾದರೂ ಆಯ್ತು, ಒಳ್ಳೆ ಬ್ರೀಡ್ ಇದ್ರೆ ನೋಡಿ, ಇದಕ್ಕೊಂದು ಗಂಡನ್ನ ಹುಡುಕೊಟ್ಟು ಪುಣ್ಯ ಕಟ್ಕೊಳ್ಳಿ, ಒಂದು ಮದುವೆ ಮಾಡ್ಸೋಣಂತೆ. ಆಲಿಫು ಮತ್ತೆ ಹುಡುಗನ ಹೆಸರು ಏನಂತ ಇಡೋಣ?
ಯಾವುದೋ ಒಂದು ಇಕ್ಕಾನ.
ಮೊಹಮ್ಮದ್ ಅಂತ ಇಡೋಣ. ಮೊಹಮ್ಮದ್ ಅಂತ ಇಟ್ಬಿಡ್ತೀನಿ. ಮೊಹಮ್ಮದ್ ಅಲಿಫಿದು ಮದುವೆ ಮಾಡಿಸ್ಬಿಡೋಣ. ತುಂಬ ಚೆನ್ನಾಗಿದೆ ಬ್ರೀಡು. ಮುಖ ನೋಡಿ ಏನು ಸಖತ್ತಾಗಿದೆ, ಒಳ್ಳೆ ಬ್ರೀಡ್ ಇದು, ತುಂಬ ಚೆನ್ನಾಗಿದೆ. ಎಷ್ಟ ಮಗ ಇದು?
25.
ಹಾಂ, 25,000. ಅಯ್ಯೋ, ಇದೇನು ಮಗ, ಒಂದು ನಿಂದೆ ಎಜುಕೇಷನ್ ಖರ್ಚು ಎಷ್ಟು ಗೊತ್ತಲ್ವಾ?
ಜಾಸ್ತಿ ಆಗೈತೆ.
ಎಲ್ಲ ಫುಲ್ ನೀನು ಬರೀ ನಾಯಿಗೆ ಹಾಕ್ತಾ ಇದ್ದೀರ ನೀವು. ಹಾಂ, ಅದ್ರ ಜೊತೆಗೆ ತಾನು ಓದಬೇಕು ನೋಡಿ. ಒಂದೊಂದು ನಾಯಿಗೆ ಈಗ 25,000. ಮೊನ್ನೆ ಯಾವುದೋ ಒಂದು ನೋಡಿದೆ 80,000 ಹಾಂ,
ಡೈಲಿ ಒಂದು 10 ಮೊಟ್ಟೆ ತಿನ್ಸ್ತೀರಣ್ಣ. ಡೈಲಿ ಒಂದು 10 ಮೊಟ್ಟೆ ತಿನ್ನಿಸ್ತೀರಿ.
10 ಮೊಟ್ಟೆ ನೀವು ತಿಂತೀರಾ ಇಲ್ವಾ?
ಅದಕ್ಕೆ ಮಾಡಿಬಿಡ್ತೀರಿ ಫಸ್ಟು.
ಹಾಂ, ಹೌದಾ? ನೀವು ತಿಂದಲ್ಲ ಹೋದ್ರೆ ಅದಕ್ಕೆ ತಿನ್ನಿಸ್ತೀರಾ ನೋಡಿ, ಹಂಗೆ ಅಷ್ಟು ಪ್ರೀತಿ ಇವಕ್ಕೆ. ನಾಯಿ ತಿನ್ನಿಸ್ತಾರೆ, ಅವರು ಊಟ ಕಮ್ಮಿ ಮಾಡಿದ್ರು ತೊಂದರೆ ಇಲ್ಲ, ನಾಯಿನ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಹಿಂದಿ ಮಾತಾಡಿದ್ರೆ ಅವ್ರಿಗೆ ಹೋಗಿ ಭಯ ಆಕತ್ತಂತೆ, ಕನ್ನಡ ಮಾತಾಡಿದ್ರೆ ಇದು ಏನು ಮಾಡಲ್ವಂತೆ, ಹೌದೇನಾ?
ಹೌದಾ?
ಪಕ್ಕನಾ?
ಪಕ್ಕ.
ಅದಕ್ಕೆ ಹೆಂಗೆ ಗೊತ್ತಾಗುತ್ತೆ ಹಿಂದಿ ಕನ್ನಡ ಅಂತ?
ಅವರು ಅವ್ರು ಅದ್ರದ್ದು ಗೊತ್ತಾಗುತ್ತಣ್ಣ.
ಹಾಂ, ಅದು ಗೊತ್ತಾಗ್ಬಿಡುತ್ತೆ ಅಂತೆ ಬಿಹೇವಿಯರಲ್ಲೇ. ಓಕೆ, ಅದೇ ಬೆಂಗಳೂರು ಬಂದಮೇಲೆ ಸ್ವಲ್ಪ ಕನ್ನಡ ಮಾತಾಡ್ಬೇಕು ಅನ್ನೋದು ಈ ನಾಯಿಗೂ ಗೊತ್ತು ನೋಡಿ. ಇಷ್ಟು ಹೇಳ್ತಾ ಇದಕ್ಕೆ ಯಾರಾದರೂ ಹುಡುಗನ ಹುಡುಕೊಡಿ ಅಂತ ಹೇಳ್ತಾ, ಮತ್ತೆ ಬ್ರೀಡ್ ಮಾಡ್ತಾ ಇದ್ರನಪ್ಪ ನೀವು?
ಹೌದಣ್ಣ.
ಹಾಂ, ಬ್ರೀಡು ನೋಡಿ ಕಮ್ಮಿಗೆ ಹಾಕ್ಕೊಡು, ನಿನ್ನ ನಂಬರ್ ಹಾಕಿರ್ತೀನಿ, ಯಾರಿಗಾದರೂ ಇದ್ದರೆ ಬೇಕು ಅಂತಂದರೆ ಕಮ್ಮಿ ಮಾಡಿಕೊಡು. ಹಾಂ, ನಿನ್ನ ಹೆಸ್ರೇನಾ?
ಅಪ್ಪು.
ಅಪ್ಪು. ಪುನೀತ್ ರಾಜ್ಕುಮಾರು. ಮತ್ತೆ
ಇಕ್ಕಿರೋದು ಚಿಕ್ಕ ವಯಸ್ಸಲ್ಲೇ.
ನಿಂಗೆ ಇಷ್ಟನಾ ಪುನೀತ್ ರಾಜ್ಕುಮಾರು?
ಹ್ಞೂ.
ತುಂಬ ಇಷ್ಟನಾ? ಹಾಂ, ಗುಡ್. ನಿನ್ನ ಹೆಸರು?
ಭರತ.
ಭರತ್ ಅಂತ. ನಿನ್ನ ಹೆಸರು?
ನವೀನ್.
ನವೀನ್ ಅಂತನಾ? ನೋಡ್ರಪ್ಪ, ನೀಟಾಗಿ ಯಾರಿಗಾರು ಬ್ರೀಡ್ ಕೇಳಿದ್ರೆ ತುಂಬ ಎದೋತದ್ವು ಹೇಳ್ಬೇಡಿ, ನಿಧಾನ ಕಮ್ಮಿನೇ ಕೊಡಿ. ಇದು ಗಂಡು ಹುಡಿ ಕೊಡ್ತೀನಿ ನೋಡೋಣಂತೆ ನನ್ನ ಕೈಲಾದರೆ. ಯಾರು ಇದ್ದರೆ ಈ ನಂಬರ್ ಕೆಳಗಡೆ ಬರ್ತಾ ಇರ್ತಲ್ಲ, ಆ ನಂಬರ್ಗೆ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಕಮೆಂಟ್ ಹಾಕಿ ನೀವು. ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಆರಿಫಿ, ನಿಂಗೊಂದು ಹುಡುಗನ ಹುಡುಕಿ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಿಮ್ಮ ಲೈಕೇ ನನ್ನ ಶಕ್ತಿ, ನಿಮ್ಮ ಸಬ್ಸ್ಕ್ರೈಬೇ ನನ್ನ ಸ್ಫೂರ್ತಿ. ದಯವಿಟ್ಟು Yakshith Dharmappa Facebook, Insta, YouTube ಚಾನಲ್ಗೆ ಪ್ರೋತ್ಸಾಹ ನೀಡಿ.